ಸದಸ್ಯರ ನಿರ್ಣಯಗಳನ್ನು ಧಿಕ್ಕರಿಸಿ ಪಿಡಿಒ ಅನಿತಾ ರಾಜೇಶ್ವರಿ ಅವರು ಅಧಿಕಾರ ದುರ್ಬಳಕೆ ಮಾಡುತ್ತಿರುವುದಾಗಿ ಆರೋಪಿಸಿ ಮಂಡ್ಯ ತಾಲೂಕಿನ ಗೋಪಾಲಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಚ್ಎಸ್ ಸವಿತಾ ಹಾಗೂ ಉಪಾಧ್ಯಕ್ಷ ಕೆಂಪಾಚಾರಿ ನೇತೃತ್ವದಲ್ಲಿ ಸದಸ್ಯರು ಪ್ರತಿಭಟನೆ ನಡೆಸಿದರು. ಜಿಲ್ಲಾ ಪಂಚಾಯತ್ ಎದುರು ಪ್ರತಿಭಟನೆ ನಡೆಸಿದ ಸದಸ್ಯರು ಪಿಡಿಒರವರು ಪ್ರಭಾವಿಗಳ ಪ್ರಭಾವಕ್ಕೊಳಗಾಗಿ ಮಂಜುನಾಥ ಗಂಗಯ್ಯ ಹೆಸರಿನಲ್ಲಿ ನೂರ ಮೂವತ್ತೊಂಬತ್ತು ಖಾತೆಗಳನ್ನು ಕೇವಲ ಹತ್ತು ದಿನಗಳಲ್ಲಿ ಮಾಡಿಕೊಟ್ಟಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಎಂಬತ್ತೇಳು ಹಾಗೂ ಅದರ ಸುತ್ತಮುತ್ತಲಿನ ಸರ್ವೆ ನಂಬರ್ಗಳಲ್ಲಿ Shri Vajra infrastructure private limited ಬಡಾವಣೆ ನಿರ್ಮಿಸಿದ್ದಾರೆ. ಈ ಬಡಾವಣೆಗಳನ್ನು ಕಾನೂನಿಗೆ ವ್ಯತಿರಿಕ್ತವಾಗಿ ನಿರ್ಮಿಸಲಾಗಿದ್ದು ಪೂರ್ಣ ಪ್ರಮಾಣದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಫಲವಾಗಿದೆ. ಈ ಹಿನ್ನೆಲೆಯಲ್ಲಿ ಅಧ್ಯಕ್ಷರು ಹಾಗೂ ಸದಸ್ಯರು ಸ್ಥಳ ಪರಿಶೀಲನೆ ನಡೆಸಿ ಪೂರ್ಣ ಪ್ರಮಾಣದ ಅಭಿವೃದ್ಧಿ ಕಾರ್ಯ ಕೈಗೊಂಡ ಬಳಿಕ ಖಾತೆ ಮಾಡುವುದಾಗಿ ನಿರ್ಣಯ ಕೈಗೊಳ್ಳಲಾಗಿದೆ. ಪಿಡಿಒ ಅವರು ಸದಸ್ಯರ ನಿರ್ಣಯವನ್ನು ಗಾಳಿಗೆ ತೂರಿ ಖಾತೆ ನೋಂದಾಯಿಸಿದ್ದು ಅವರನ್ನು ಕೂಡಲೇ ಕೆಲಸದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು. ಇದೇ ವೇಳೆ ದಿಶಾ ಸಭೆಗೆ ಆಗಮಿಸಿದ ಸಂಸದ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಸದಸ್ಯರ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಸೂಚಿಸುವುದಾಗಿ ಭರವಸೆ ನೀಡಿದರು.
ಸಿ ಅವ್ರಿಗೆ, ಎಂ ಪಿ ಸಾಹೇಬ್ರಿಗೆ ಸಿ ಅವ್ರ ಮುಖಾಂತರ ನಾವು ಪತ್ರ ರವಾನೆ ಮಾಡಿ ನಾವು ಆ, ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀವಿ. ಈಗ ಮಾನ್ಯ ಎಂ ಪಿ ಸಾಹೇಬರು, ಸಂಸದ ಸಾಹೇಬರು ಕುಮಾರಣ್ಣವರು ನಮಗೆ ವಿಶ್ವಾಸ ಕೊಟ್ಟಿದ್ದಾರೆ. ಅದನ್ನು ನಾನು ಬೇಗ ಅದೇನಿದೆ ಅದನ್ನು ಕಾನೂನು ರೀತಿ ಮಾಡಿ ಕ್ರಮ ವಹಿಸೋಕ್ಕೆ ನಾನು ಈ ಸಿ ಅವ್ರಿಗೆ ನಾನು ಆದೇಶ ಕೊಟ್ಟಿದ್ದೀನಿ. ಈ ಕೂಡಲೇ ಆದೇಶ ಕೊಟ್ಟಿದ್ದೀನಿ. ಸಿ ಅವರು ಮುಂದಿನ ದಿನಗಳಲ್ಲಿ ಏ ಈಗ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ, ಮಾನ್ಯ ಸಂಸದರು ಆದೇಶ ಕೊಟ್ಟಿರೋದ್ರಿಂದ ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಿ ಜಿಲ್ಲಾ ಪಂಚಾಯತ್ ಸಿ ಅವರು ಎಷ್ಟು ಬೇಗ ಕಾರ್ಯಪ್ರವೃತ್ತರಾಗ್ತಾರೆ ಅಂತ ನಾವು ಕಾದು ನೋಡ್ತಾ ಇದ್ದೀವಿ. ಅಕಸ್ಮಾತ್ ಏನಾರು ಅವರು ಇದರಲ್ಲೂ ಇದರಲ್ಲೂ ನೆಗ್ಲಿಜೆನ್ಸಿ ಏನಾರು ತೋರಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಏನು ಜನಪ್ರತಿನಿಧಿಗಳಿದ್ದಾರೆ, ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳು ಜಿಲ್ಲಾ ಮಟ್ಟದಲ್ಲಿ ಏನಿದ್ದಾರೆ, ಒಕ್ಕೂಟದ ಲೆವೆಲಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ಕೊಂಡು ರಸ್ತೆ ತಡೆ ಮಾಡೋದಾಗ್ಬೋದು, ಇನ್ನೂ ಚಳುವಳಿ ಮಾಡೋದಾಗ್ಬೋದು, ನಾವು ಮುಂದುವರಿತೇವೆ ಹೊರತು ಯಾವುದಕ್ಕೂ ಹಿಂದೆ ಸರಿಯೋದಿಲ್ಲ ಅಂತ ಅವ್ರಿಗೆ ಇನ್ನೊಂದು ಮನವರಿಕೆ ಮಾಡಿಕೊಡ್ತಾ ಇದ್ದೇವೆ.
ಸವಿತಾ ಜಯರಾಮ್ ಅಂತ, ನಾನು ಗೋಪಾಲ್ಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾನು ಈ ನಿರ್ಣಯದ ಬಗ್ಗೆ ತುಂಬ ಸಲ ಹೇಳಿದೆ, ಸ್ಥಳ ಪರಿಶೀಲನೆ ಮಾಡಬೇಕು, ವಾಟರ್ ಟ್ಯಾಂಕ್ ಇದೆಯಾ, ಅಲ್ಲಿ ಏನು ವ್ಯವಸ್ಥೆ ಇದೆ ಎಲ್ಲ ನೋಡಿ ಮಾಡೋಣ, ಆನಂತರ ಮುಂದೆ ಮೀಟಿಂಗ್ ಇಟ್ಕೊಳ್ಳೋಣ ಅಂದೆ. ಆದರೂ ನಮ್ಮ ಬೋರ್ಡ್ ತೀರ್ಮಾನನ ವಿರುದ್ಧ ಮಾಡಿ ನಾನು ಮಾಡೋದು ಮಾಡ್ತೀನಿ, ನೀವೇನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಅವರು ನೂರ ಮೂವತ್ತೊಂಬತ್ತು ಸೈಟನ್ನು ಖಾತೆ ಮಾಡಿದ್ದಾರೆ. ಸೊ ಅದನ್ನು ಕೂಡಲೇ ರದ್ದುಪಡಿಸ್ಬೇಕು ಅಂತ ನಾವೀಗೆಲ್ಲ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಮತ್ತು ನಮಗೆ ಪಿ ಡಿ ಒನ ನಮಗೆ ಸಸ್ಪೆಂಡ್ ಮಾಡಲೇಬೇಕು. ಯಾಕೆಂದರೆ ನಮ್ಮ ಬೋರ್ಡ್ಗೆ ಬೆಲೆ ಕೊಟ್ಟಿಲ್ಲ. ನಮ್ಮ ಏಳು ಜನ ಮೆಂಬರ್ಸ್ಗಳು ಏನು ಹೇಳಿದ್ರು ಅವ್ರು ಕೇಳ್ದೇನೆ ಇದನ್ನು ಮಾಡಿದ್ದಾರೆ. ಇದು ಕಾನೂನು ವಿರೋಧವಾಗಿದೆ ಅಂತ ಎಲ್ರಿಗೂ ಗೊತ್ತು. ಅದರಿಂದ ನಾವು ಇದ್ರ ಬಗ್ಗೆ ತುಂಬ ಹೋರಾಟ ಮುಂದುವರಿಸ್ತೀವಿ. ನಮಗೆ ನ್ಯಾಯ ಸಿಗದೇ ಇದ್ರೆ ಮುಂದುವರಿಯೋದಂತೂ ಗ್ಯಾರಂಟಿ ಸರ್. ಯಾಕೆಂದರೆ ನಮಗೆ ಒಂದು ಬೋರ್ಡ್ ನಿರ್ಣಯನೇ ನಿರ್ಣಯ ಮಾಡಿಲ್ಲ ಇವರು. ಒಂದು ಪಂಚಾಯತಿಲಿ ನಮ್ಮನ್ನು ಜನಸಾಮಾನ್ಯರು ಆರಿಸಿರೋದೇನಂದ್ರೆ ನಾವೇನೋ ಅಲ್ಲಿ ಒಳ್ಳೇದು ಮಾಡ್ತೀವಿ ಅಂತ. ಈಗ ಏನಾಗಿದೆ, ನನಗೆ ಫೋನ್ ಮಾಡ್ತಿದ್ದಾರೆ, ನೀವು ಎಷ್ಟು ಲಂಚ ತೊಗೊಂಡು ಮಾಡ್ಕೊಟ್ಟಿದ್ದೀರ ಅಂತ. ಅದನ್ನು ನಾನು ಕೇಳಕ್ಕೆ ರೆಡಿ ಇಲ್ಲ. ನೂರ ಮೂವತ್ತೊಂಬತ್ತು ಸೈಟು ಇವ್ರು ಯಾವ ರೀತಿ ಮಾಡಿದ್ರು ಅಂದರೆ ಒಂದು ವಾರದೊಳಗಡೆ ಎಲ್ಲ ಖಾತೆ ಮಾಡೋರು. ಅದೇ ರೀತಿ ಬೇರೆಯವ್ರದ್ದು ಖಾತೆ ಮಾಡಲ್ಲ, ನಿಧಾನ ಮಾಡ್ತಾರೆ. ಅದ್ರಿಂದ ಅದೇ ಫಾಸ್ಟಾಗಿ ಮಾಡಿದ್ದಾರೆ. ಅದರಿಂದ ನಮಗೆಲ್ಲ ತುಂಬ ನೋವಾಗಿದೆ. ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಸರ್. ಪಿ ಡಿ ಮೇಡಮ್ನ ಅಮಾನತ್ ಮಾಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ.